ಸರ್, ಈಗ ಬಿಜೆಪಿಯಲ್ಲಿ ಪದೇ ಪದೇ ರಾಮುಲು ಅವರಿಗೆ ಅನ್ಯಾಯ ಆಗ್ತಿದೆ. ಲಾಸ್ಟ್ ಟೈಮ್ ಡಿ ಸಿ ಎಂ ಕೊಡ್ತೇನೆ ಅಂದ್ರು ಕೊಡ್ಲಿಲ್ಲ.
ನೋಡ್ರಿ ನೋಡ್ರಿ ನಾ ನಾನು ನೋಡ್ರಿ, ನಾನು ಇನ್ನು ಮುಂದೆ ಏನೇ ಇದ್ರು ಕೂಡ ಪಬ್ಲಿಕ್ ಜೊತೆ ನಾನು ಮಾತಾಡ್ತೀನಿ.
ಇದು ಕೂಡ ಈ ತರ ಕೆಲಸ ಆಗ್ತಾ ಇದೆ.
ಇಷ್ಟು ದಿನಗಳ ಕಾಲ ಮಾತಾಡಿಲ್ಲ, ಇವ್ ಮಾತಾಡಂತ ಕೆಲಸ ಮಾಡ್ತೀನಿ. ಇವತ್ತು ಮಾತಾಡ ಮಾತಾಡಲ್ಲ ಅಂದ್ರೆ ನಾನು ಒಳ್ಳೆತನ, ನನ್ನ ಏನೋ ನಂದು ದೌ ದೌರ್ಬಲ್ಯ ಅಂತ ತಿಳ್ಕೊಬಾರ್ದು ಯಾರು. ಇನ್ನು ಮುಂದೆ ಮಾತಾಡ್ತೀನಿ, ನಾನು ಡಿಬೇಟ್ ಮಾಡ್ತೀನಿ. ನಾನು ಕೂಡ ನಾನು ಬುದ್ಧಿವಂತಿದ್ದೀನಿ, ಮೂವತ್ತು ವರ್ಷ ರಾಜಕಾರಣದಲ್ಲಿದ್ದೀನಿ. ಯಾರು ಎತ್ತ ನಂದು ಎಲ್ಲರೂ ಕೂಡ ನನ್ನ ತೂಕ ಹಾಕಂತ ಶಕ್ತಿ ನನಗಿದೆ, ಭಗವಂತ ಡಿಬೇಟ್ ಮಾಡ್ತೀನಿ.
ಸರ್, ಇವೆಲ್ಲ ಬೆಳವಣಿಗೆ ಆದ ನಂತರ ನಿಮ್ಮ ಬೆಂಬಲಿಗರ ಜೊತೆ ಆಗಿರ್ಬೋದು, ನಿಮ್ಮ ಕಾರ್ಯಕರ್ತರು, ನಿಮ್ಮ ಹಿತೈಷಿಗಳ ಜೊತೆ ಮಾತಾಡಿದ್ರೆ ಏನ್ ಅಭಿಪ್ರಾಯ ಬರ್ತದೆ?
ಇಲ್ಲ, ನಾವು ನೋಡಿ ನೋಡಿ ಎಲ್ಲರೂ ಕೂಡ ಪಾರ್ಟಿ, ನಮ್ಮ ಎಲ್ಲ ನಾಯಕರು ಕೂಡ ರಾಮುಲು ಪಾರ್ಟಿ ನಮ್ಮೆಲ್ಲರಿಗೂ ಕೂಡ ತಾಯಿ ಇದ್ದಂತೆ. ಆ ತಾಯಿ ಸ್ಥಾನದಲ್ಲಿದ್ದಂತ ಆ ತಾಯಿಗೆ ಸಮಾನವಾದಂತ ಸ್ಥಾನ ಯಾರು ತುಂಬಕ್ಕಾಗಲ್ಲ. ಪಾರ್ಟಿ ಬಿಡುವಂತ ಪ್ರಶ್ನೆ ಇಲ್ಲ, ಪಾರ್ಟಿಯಲ್ಲೇ ನಾವು ಇದ್ದು ಸಂಘಟನೆ ಮಾಡ್ಕೊಂಡು ಹೋಗ್ತೀವಿ.
ಗದಗ ಏನೋ ಅವಕಾಶ ಇದ್ರೆ ನಿಲ್ತೀರಾ ಅಂತ? ಈಗ ಯಾರು ಆರಕ್ಷಕರು ಇಲ್ಲ ಗದಗ ಕ್ಷೇತ್ರಕ್ಕೆ.
ನೋಡ್ರಿ, ಭಗವಂತ ಅಂದ್ರೆ ಭಗವಂತ ಅವಕಾಶ ಕೊಟ್ರೆ ಇಡೀ ರಾಜ್ಯದಲ್ಲಿ ರಾಮುಲು ನಿಲ್ಲಬೇಕಂತ ಇದಾರೆ. ಕೆಲವು ಮಂದಿ ಯಾರೋ ಕಿಡಿಗೇಡಿಗಳು, ಅಂದ್ರೆ ನಿನ್ನೆ ಮೊನ್ನೆ ಲೀಡರ್ಗಳು ಆಗ್ಯಾರಲ್ಲ, ಬಾಯಿ ಚಪ್ಪಲಿಗೋಸ್ಕರ ಮಾತಾಡ್ತಾ ಇದಾರೆ. ಅವ್ರು ಎಲ್ಲ ಒಂದ್ ಕಡೆ ಬೆಂಕಿ ಹಚ್ಚಂತ ಕೆಲಸ ಮಾಡ್ತಾ ಇದಾರೆ. ರಾಮುಲು ಏನಂದೇಳಿ ಇಡೀ ರಾಜ್ಯದ ಜನ.